ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. Ravi HR ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತೇನು ಅನ್ನೋ ಅಂತಂತಂದರೆ, ಕರ್ನಾಟಕ ಟಿ ಇ ಟಿ ಅಂದರೆ ಟೀಚರ್ ಎಲಿಜಿಬಲ್ ಟೆಸ್ಟ್ ಬಿಟ್ಟಿದ್ದಾರೆ ಟ್ವೆಂಟಿ ಟ್ವೆಂಟಿ ಫೈವ್ ಅಡ್ಮಿಷನ್ ಟಿಕೆಟನ್ನು. ಸೊ ಯಾವ ರೀತಿ ಡೌನ್ಲೋಡ್ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದ್ದದ್ದು ಆ, ಈ ವೆಬ್ಸೈಟ್ ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಯಾರ್ಯಾರಿಗೆಲ್ಲ ನಿಮ್ಮ ಹಾಲ್ ಟಿಕೆಟ್ download ಮಾಡ್ಕೋಬೇಕು ಅನ್ಸುತ್ತೆ, ಸೊ ಡೈರೆಕ್ಟ್ ವೆಬ್ಸೈಟ್ ಅಂತಂದರೆ ಅಪ್ಲೈ ಇಲ್ಲಿ ಲಿಂಕ್ ಇದೆ ಡೌನ್ಲೋಡ್ ಅಡ್ಮಿಷನ್ ಟಿಕೆಟ್ದು. ಸೊ ಅದರ ಥ್ರೂ ನೀವು ಡಿಸ್ಕ್ರಿಪ್ಷನ್ ಇರೋದ್ರಿಂದ ಅಲ್ಲಿಂದ download ಮಾಡ್ಕೋಬೋದು. ಸೊ ಮೊದಲೇದಾಗಿ ಏನು ಅಂತಂತಂದರೆ, ಇಲ್ಲಿ login to download admission ticket for Karnataka T E T twenty twenty five. So ಇದ್ರ ಮೇಲೆ ಕ್ಲಿಕ್ ಮಾಡ್ಕೊ. ನೆಕ್ಸ್ಟ್ ಈ ಥರ ಪೇಜ್ ಓಪನ್ ಆಗುತ್ತೆ. ನೀವು ಯೂಸರ್ ನೇಮು ಪಾಸ್ವರ್ಡ್ ಹಾಕಿ ಇಲ್ಲಿ ಲಾಗಿನ್ ಮಾಡ್ಕೋಬೇಕು. ಸೊ ಯೂಸರ್ ನೇಮನ್ನು ಹಾಕಿದ ತಕ್ಷಣ ನಿಮಗೆ ಒಂದು ಯೂಸರ್ ನೇಮನ್ನು ಹಾಕೊಳ್ಳಿ. ಸೊ ಯೂಸರ್ ನೇಮನ್ನು ನಿಮಗೆ ಯಾವ್ದು ಬೇಕಲ್ಲ, ಸೊ ನಿಮ್ದು ಯೂಸರ್ ನೇಮ್ ಏನಿರುತ್ತಲ್ಲ ಅದನ್ನ ಹಾಕೊಳ್ಳಿ. ಅದೇ ರೀತಿ ಪಾಸ್ವರ್ಡನ್ನು ಎಂಟ್ರಿ ಮಾಡ್ಕೊಳ್ಳಿ, ನಿಮ್ಮ ಪಾಸ್ವರ್ಡ್ ಏನಿರುತ್ತೆ ಅದನ್ನು. ಸೊ ಪಾಸ್ವರ್ಡನ್ನು ಎಂಟ್ರಿ ಮಾಡಿಕೊಂಡು ಜಸ್ಟ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇದ್ರ ಪೇಜ್ ಓಪನ್ ಆಗುತ್ತೆ, ನಿಮ್ಮದು ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ನಿಮ್ದು ಅಪ್ಲಿಕೇಶನ್ ಪೇಜ್ ಓಪನ್ ಆಗುತ್ತೆ. ಸೊ ಅಪ್ಲಿಕೇಶನ್ ಪೇಜ್ ಓಪನ್ ಆದ ತಕ್ಷಣ ಅಲ್ಲಿ ಹಾಲ್ ಟಿಕೆಟ್ download ಅಂತ ಆಪ್ಷನ್ ಇರುತ್ತೆ ಒಂದು, ನಿಮ್ದು ಹಾಲ್ ಟಿಕೆಟ್ ಕಾರ್ನರ್ ಅಂತ. ಸೊ ಅಲ್ಲಿ ಹೋಗಿ ನಿಮ್ಮ ಹಾಲ್ ಟಿಕೆಟನ್ನು download ಮಾಡ್ಕೊಳ್ಳಿ. ಯಾವ ಥರ ಅಂತಂತಂದ್ರೆ, ಅಲ್ಲಿ download ಅಂತ ಸಿಂಪ್ಲಿ ಕ್ಲಿಕ್ ಮಾಡಿದರೆ download ಅನ್ನೋ ಆಪ್ಷನ್ ಬರುತ್ತೆ, ಈ ಥರ ಬರುತ್ತೆ. ಸೊ ಹಾಲ್ ಟಿಕೆಟನ್ನು ಒಂದ್ಸತಿ ನೀವು download ಆಗುತ್ತೆ, download ಆಗಿ ಓಪನ್ ಆಗಿ ನೋಡ್ಕೊಳ್ಳಿ. ಸೊ ಈ ಸತಿ ಯಾರೆಲ್ಲ ಕರ್ನಾಟಕ ಟಿ ಇ ಟಿ ಎಕ್ಸಾಮ್ ಅಂದರೆ ಟೀಚರ್ಸ್ ಎಲಿಜಿಬಲ್ ಟೆಸ್ಟ್ ಬರೀತಾ ಇದ್ರಿ, ಸೊ ಎಲ್ಲರಿಗೂ ಆಲ್ the best ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಚೆನ್ನಾಗಿ ಬರೀರಿ. ಅದೇ ರೀತಿ ಯಾರ್ಯಾರೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಸೊ ದಯವಿಟ್ಟು ಏನು ಮಾಡಿ ಅಂತಂದ್ರೆ ಒಂದು ಸಬ್ಸ್ಕ್ರೈಬ್ ಕೊಡಿ, ಅದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. So thank you so much, ಧನ್ಯವಾದಗಳು.